ನೋಡಿ, ಇಲ್ಲಿ ಒಂದು ಇಂಪಾರ್ಟೆಂಟ್ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಇಲ್ಲಿ ನಮ್ಮ ಭಾಗವಾಗಿ ಮೊದಲೇ ಕೋತಿಗಳು ಹೆಚ್ಚಾಗ್ಬಿಟ್ಟವೆ. ಸೊ ಇಲ್ಲಿ ಒಂದಷ್ಟು ಕೋತಿಗಳನ್ನ ಹಿಡ್ಕೊಂಡು ಹೋಗ್ತಾ ಇದಾರೆ ಆಟೋದಲ್ಲಿ. ಎಲ್ಲಿಗೆ ಏನಂತ ಗೊತ್ತಿಲ್ಲ ನೋಡಿ, ಎಲ್ಲಿ ಬಿಡ್ತಾರೆ ಅಂತಾನೆ ಗೊತ್ತಿಲ್ಲ. ಸೊ ನೋಡೋಣ. ಅಲ್ಲಿ ನೋಡಿ, ಇದು ಎಲ್ಲಿ ಬಿಡೋಕೆ, ಇಲ್ಲಿ ಹಿಡ್ಕೊಂಡು ಹೋಗಕ್ಕೆ ಏನು ಅಂತ ಅರ್ಥ ಆಯ್ತಿಲ್ಲ. ನೋಡಿ, ಎಷ್ಟೊಂದು ಕೋತಿಗಳವೆ ಈ ಆಟೋದೊಳಗೆ. ಇಲ್ಲಿ ನೋಡ್ರಿ, ಸರಿನಾ? ಇಲ್ಲಿ ನೋಡಿ ಕೋತಿಗಳು ಎಲ್ಲಿಗೆ ಬಿಡ್ತವ್ರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ಇಲ್ಲಿ ಹಿಡ್ಕೊಬಂದು ಹೊರಗಡೆಯಿಂದ ಹಿಡ್ಕೊಬಂದು ಇಲ್ಲೆಲ್ಲಾರು ಬಿಟ್ಬಿಟ್ಟು ಹೋಗ್ತಾರ ಏನೋ ಅದು ಗೊತ್ತಿಲ್ಲ. ಸೊ ನೋಡೋಣ, ಒಂದ್ಸಲ ಆಟೋದವ್ರನ್ನ ಕೇಳ್ತೀನಿ, ಆಟೋದವರು ಏನು ಹೇಳ್ತಾರೆ ನೋಡೋಣ. ಇಲ್ಲಿ ನೋಡಿ, ಬಹುಶಃ ಕಾಡುಗಳಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ಬೋದು ಅನ್ಕೋತೀನಿ. ನೋಡಿ, ಆ ಕಡೆ ಈ ಕಡೆ ನೋಡ್ತಾವೆ ಪಾಪ, ಹುಡ್ಕಾಡ್ತವೆ. ನೋಡೋಣ, ಇವ್ರನ್ನ ಕೇಳ್ತೀನಿ. ನೋಡಿ, ಎಲ್ಲಿಗೆ ಅದು? ಎಲ್ಲಿಗೆ ಅದು? ಬುಡಕ ಎಲ್ಲಿ ಹಿಡ್ಕೊಂಬಂದ್ರಿ ಇದು? ಅನೂರಿಂದ ಇಲ್ಲಿ ತಂದು ಬಿಟ್ಬಿಟ್ರಾ? ಹಾ ಹಾ, ಅವ್ರು ಯಾರು? ಯಾರವ್ರು? ತೋಟದವ್ರ? ಅಲ್ಲಿಂದ ಹಿಡ್ಕೊಂಬಂದು ಇಲ್ಲಿ ಬಿಟ್ಬಿಡೋದು. ಹಾ ಸರಿ ಆಯ್ತು, ಹೋಗಪ್ಪ, ಆಯ್ತು, ಹೋಗಿ ಹೋಗಿ. ಅಯ್ಯಯ್ಯೋ ಪಾಪ, ಅದಕ್ಕೆ ಏಟೆಲ್ಲ ಆಗ್ಬಿಟ್ಟದೆ ಗುರು. ಆ, ನೋಡಿ, ತೋಟದವರು ಅಲ್ಲಿ ಕೋತಿಗಳನ್ನೆಲ್ಲ ಹಿಡಿಸಿ ನೋಡಿ ಆಟೋ ಮೂಲಕ ಕರ್ಕೊಬಂದು ಇಲ್ಲಿ ಬಿಟ್ಬಿಡ್ತಾರೆ. ಸೊ ಇದು ವಾಸ್ತವ, ಅರ್ಥ ಆಯ್ತಾ? ಅಂದ್ರೆ ಇವು ಜಮೀನುಗಳನ್ನ ಆಮೇಲೆ ದಾಳಿ ಮಾಡ್ತವೆ ಅನ್ನೋ ಒಂದು ನಿಟ್ಟಿನಲ್ಲಿ ಇಲ್ಲಿ ಕೋತಿಗಳನ್ನೆಲ್ಲ ಹಿಡಿಸಿದ್ದಾರೆ. ಸೊ ತಗೊಬಂದು ಇಲ್ಲಿ ಕಾಡೊಳಗೆ ಬಿಟ್ಟು ಹೋಯ್ತವ್ರೆ. ಈ ತರ ಇದೆಯಪ್ಪ. ಯಾಕಂದ್ರೆ ಪಾಪ ರೈತರು ಅವರ ಒಂದು ಬೆಳೆ ಹಾನಿ ಆಗ್ಬಾರ್ದು, ಆ ನಿಟ್ಟಿನಲ್ಲಿ ಅವ್ರ ಆಲೋಚನೆ ಮಾಡ್ತಾರೆ. ಸೊ ಅದರಿಂದ ಅಲ್ಲಿಂದ ಹಿಡಿಸಿ ಇಲ್ಲಿ ತಗೊಬಂದು ಬಿಡ್ತಾ ಇದ್ದಾರೆ. ನೋಡಿ, ಅಲ್ಲಿ ಹೋಯ್ತಾ ಇದ್ದಾರೆ ನೋಡಿ ಅವ್ರಿ ಜಮೀನವರು. ಹಾ ಜಮೀನವರು ಹಿಡಿಸಿ ಈ ರೀತಿ ಕರ್ಕೊಬಂದು ಬಿಡ್ತಕ್ಕಂಥದ್ದು ಆ, ವಾಸ್ತವವಾಗಿ ನಡೀತಾ ಇದೆ. ಸೊ ಇಲ್ಲಿರೋ ಜಮೀನುಗಳ ಕತೆ ಏನಾಗಾದ್ರೆ ಅಲ್ವಾ, ಅದನ್ನು ಯೋಚನೆ ಮಾಡ್ಬೇಕಲ್ವಾ. ಅನ್ನೂರಿಂದ ನೋಡಿ ಕೋತಿಗಳನ್ನ ಕರ್ಕೊಂಬಂದಿದ್ದಾರೆ. ಅಂದ್ರೆ ಇದು ಕಾಡು, ಸೊ ಕಾಡಲ್ಲಿ ಇರ್ಲಿ ಅಂತ ಬಿಡ್ತಾವ್ರೆ, ಏನು ಮಾಡಕ್ಕಾಗಲ್ಲ. ಎಲ್ಲೋ ಇವು ಕೂಳೆ ಜಾಸ್ತಿ ಆಗೋಯ್ತಾನೆ ಇವುಗಳದು. ಸೊ ಕಾಡಿಗೆ ಬಿಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಇಲ್ಲಿ ನಾವು ರೈತರ ಪರವಾಗಿಯೇ ಮಾತಾಡ್ಬೇಕು ಅಲ್ವಾ? ಯಾಕಂದ್ರೆ ರೈತರ ಜಮೀ ಅಂದ್ರೆ ಇಲ್ಲಿರೋರು ರೈತರೇ, ಅದನ್ನು ಯೋಚನೆ ಮಾಡ್ಬೇಕಾಯ್ತದೆ. ಸೊ ಅದನ್ನೆಲ್ಲ ಗಮನಿಸೋದಾದ್ರೆ ಕಾಡು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅಲ್ಲಿಂದ ಇಲ್ಲಿ ತಂದು ಬಿಡ್ತಾವ್ರಪ್ಪ, ಇಷ್ಟು ಹೇಳ್ತಾ ಇದ್ದೀನಿ. ಸೊ ನೋಡಿ ಈ ಒಂದು ವ್ಯವಸ್ಥೆ.
ಆ ಸೂಪರ್ ಮಾಡೋರೆ ಗುರು, ಇಲ್ಲಿ ಸಖತ್ತ ಮಾಡೋರೆ. ಅಬ್ಬಾ, ಇದ್ರ ಬಗ್ಗೆ ಒಂದು ಕಂಟೆಂಟ್ ಹಾಕ್ತೀನಿ ಆಮೇಲೆ. ಸೊ ನೋಡಿ ಈ ರೀತಿ ಅದೇಪ್ಪ ವಾಸ್ತವ. ಬಹುಶಃ ನೋಡಿ ಇಲ್ಲೇ ತಂದು ಬಿಡ್ತಾವ್ರೆ ಅನ್ಕೋತೀನಿ. ಅಲ್ಲೇ ನಿಲ್ಸ್ಬಿಟ್ರೆ ಆಟೋ. ಹ್ಮ್ ನೋಡಿ ಅಲ್ಲಿ ಕಾಣಿಸ್ತೈತೆ. ಏನು ಮಾಡಕ್ಕಲ್ಲ, ಪ್ರಾಣಿಗಳ ಕೂಳೆ ತಡೆಯಕ್ಕಾಗದೆ ರೈತರು ಕೋತಿಗಳನ್ನೆಲ್ಲ ಹಿಡಿಸಿ ಇಲ್ಲಿ ಕರ್ಕೊಬಂದು ಬಿಡ್ತಾರಪ್ಪ, ಇಷ್ಟೇ. ಧನ್ಯವಾದಗಳು.